ಈ ಬಸಳೆ ಮರುವಾಯಿ ಗಸಿ ಮತ್ತು ಕುಚಲಕ್ಕಿ ಅನ್ನ ನನ್ನ ತುಂಬ ಇಷ್ಟದ ಊಟ ಇದು. ನನಗೆ ತುಂಬ ಇಷ್ಟ. ಒಂದು ಬಟ್ಟಲು ಊಟ ಇದರಲ್ಲಿ ಮಾಡ್ಬೋದು. ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬಸಳೆ ಮರುವಾಯಿಯನ್ನು ಮಾಡುವ. ನಾನು ಗ್ರೋ ಬ್ಯಾಗಲ್ಲಿ ಈ ಬಸಳೆಯನ್ನು ನೆಟ್ಟಿದ್ದೇನೆ, ಇವಾಗ ಕಟ್ ಮಾಡ್ತೇನೆ. ಇವತ್ತು ರುಚಿಯಾದ ನನ್ನ ಅಜ್ಜಿ ಹೇಳಿಕೊಟ್ಟ ಹಳೇ ಕಾಲದ ಒಂದು ಬಸಳೆ ಮರುವಾಯಿ ರೆಸಿಪಿಯನ್ನು ನಾನು ಮಾಡ್ತೇನೆ ಇವತ್ತು. ಗ್ರೋ ಬ್ಯಾಗಲ್ಲಿ ಬಸಳೆಯನ್ನು ಮಾಡಿದ್ದೇನೆ. ಬಸಳೆಯಲ್ಲಿ ಕೂಡ ಬೆಳೆಸ್ಬೋದು. ಇದು ಆರ್ಗ್ಯಾನಿಕ್, ಯಾವುದೇ ರಾಸಾಯನಿಕ ಹಾಕಲಿಲ್ಲ. ಇದರದೀಗ ಒಂದು ಒಳ್ಳೆ ರುಚಿಯಾದ ಒಂದು ಬಸಳೆ ಮರವಾಯನ್ನು ಮಾಡುವ ಬನ್ನಿ. ಬಸಳೆ ಮರವಾಯಿ ಗಸಿಯನ್ನು ಮಾಡುವ, ಭಾಳ ರುಚಿಯಾಗ್ತದೆ ಇದು. ಎಲೆ ಸಪ್ರೇಟ್ ಮಾಡ್ತೇನೆ. ಬಸಳೆಯ ಎಲೆ ಸಪ್ರೇಟ್ ಮಾಡಿದೆ. ಇವಾಗ ಈ ದಂಟನ್ನು ಕಟ್ ಮಾಡುವ. ನಮ್ಮ ತೋಟದಲ್ಲಿ ಬೆಳೆಸಿದ ಈ ಬಸಳೆ ಉಂಟಲ್ಲ, ಭಾಳ ರುಚಿ ಆಗ್ತದೆ. ಯಾಕಂದರೆ ನಾವು ರಾಸಾಯನಿಕ ಎಲ್ಲ ಹಾಕುವುದಿಲ್ಲ ಅಲ್ಲ, ಹಾಗೆ ಹೆಲ್ತಿಯಾಗಿ ಕೂಡ ಇರ್ತದೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಬಸಳೆ ಮರವಾಯಿ ಗಸಿ ಯಾರು ತಿನ್ನಿದ್ದಾರೆ ನೋಡಿ, ಅವರಿಗೆ ಗೊತ್ತಿರ್ತದೆ ಎಷ್ಟು ರುಚಿ ಇರ್ತದಂತ. ಈ ಥರ ಕಟ್ ಮಾಡಿದೆ, ಮತ್ತು ಅದರ ಎಲೆ ಈ ಥರ. ಇದು ಕೇಶ ಮರವೈ. ಮೊದಲು ನಾನು ಮರವೈ ಪುಂಡಿ ಮಾಡಿದೆ ಈ ಮರವೈಯಲ್ಲೇ. ಈ ಮರವೈ ಭಾಳ ರುಚಿ. ಇದು ಕಾಸ್ಟ್ಲಿ ಸ್ವಲ್ಪ, ಆದರೂ ರುಚಿ ಏನು ಹೀಟೆಲ್ಲ ಏನಾಗೋದಿಲ್ಲ. 100 ಮರವೈ ಇದೆ ಇದರಲ್ಲಿ. ಕಟ್ ಮಾಡಿ ತಂದಿದೆ ನೋಡಿ, ಈ ಥರ ಕಟ್ ಮಾಡಿದ್ದೇನೆ. ಕಟ್ ಮಾಡಿ ಸ್ವಲ್ಪ ತೊಳಿಬೇಕು, ಇಲ್ಲಾಂದರೆ ಒಯ್ಗಿ ಇರ್ತದೆ. ಇವಾಗ ನಾವು ರೆಡಿ ಮಾಡುವ. ಗಸಿ ಮಾಡಲಿಕ್ಕೆ ಮಸಾಲೆಯನ್ನು ರೆಡಿ ಮಾಡುವ. 3 ಸ್ಪೂನು ಕೊತ್ತಂಬರಿ ಹಾಕ್ತಾ ಇದ್ದೇನೆ, 1 ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಸಾಸಿವೆ ಹಾಕ್ತಿದ್ದೆ, ಒಂದು 4-5 ಕಾಳು ಮೆಣಸು, 1 ಚಿಟಿಕಿ ಈ ಬಡಿಸೊಪ್ಪು ಸೋಪನ್ನು ಹಾಕ್ತಿದ್ದೇನೆ, ಇಷ್ಟೇ ಮೆಂತ್ಯನ ಹಾಕ್ತಿದ್ದೇನೆ, 8-9 ಈ ಕೆಂಪು ಮೆಣಸನ್ನು ಹಾಕ್ತಿದ್ದೇನೆ. ಖಾರ ಬೇಕಾದರೆ ಜಾಸ್ತಿ ಮಾಡ್ಬೋದು, ಮತ್ತು ಖಾರ ಬೇಡ ನೋಡಿ ಕಡಿಮೆ ಒಂದು 5-6 ಹಾಕಿದ್ರು ಕೂಡ ಸಾಕಾಗ್ತದೆ. 4-5 ಗಿಡ್ಡ ಮೆಣಸು ಹಾಕ್ತಿದ್ದೇನೆ, 1 ನೀರುಳ್ಳಿ, 5-6 ಎಸಳು ಬೆಳ್ಳುಳ್ಳಿ, 1 ಕಪ್ಪು ತೆಂಗಿನಕಾಯಿ ತುರಿ, 1 ಕಪ್ ಇದೆ ಇದರಲ್ಲಿ. ಇಷ್ಟು ಹುಣಸೆಹಣ್ಣು, 1/4 ಸ್ಪೂನ್ ಅರಸಿನ ಹುಡಿ, ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳುವ.
ಮೊದಲಿಗೆ ನಮಗೆ ಬಸಳೆಯನ್ನು ಬೇಯಿಸಲಿಕ್ಕಿದೆ, ಅದಕ್ಕೋಸ್ಕರ ಈ ಮಣ್ಣಿನ ಬಿಸಲೆಯನ್ನು ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ತೇನೆ, ಒಂದು ಲೋಟ. ಮತ್ತು ಇಷ್ಟು ಕಲ್ಲುಪ್ಪನ್ನು ಹಾಕ್ತೇನೆ. ಇದು ಹಳೇ ಕಾಲದ ರೆಸಿಪಿ, ನನ್ನ ಅಜ್ಜಿ ಹೇಳಿಕೊಟ್ಟ ರೆಸಿಪಿ, ಅವರು ಮಾಡ್ತಿದ್ರು ಯಾವಾಗಲೂ. ಇವಾಗ ಇದಕ್ಕೆ ಈ ದಂಟನ್ನು ಹಾಕ್ತೇನೆ. ಮೊದಲಿಗೆ ದೆಂಟು ಅಂತ ಹೇಳ್ತಾರೆ, ವಳ್ಚಿ ಬಜೆಸೋ ದೆಂಟು. ಇದು ಸ್ವಲ್ಪ ಬೇಯಲಿ, ಸ್ವಲ್ಪ ಗಟ್ಟಿ ಇರ್ತದೆ. ಬಸಳೆ ದಂಟು ಉಂಟಲ್ಲ, ಸ್ವಲ್ಪ ಬೇಯಿಸಿದ್ದೇನೆ. ಇವಾಗ ಇದರ ಎಲೆ, ಈ ಬಸಳೆ ಎಲೆಯನ್ನು ಹಾಕ್ತಿದ್ದೇನೆ. ಸಪೂರ ಕಟ್ ಮಾಡಿದ ಒಂದು ನೀರುಳ್ಳಿ ಹಾಕ್ತಿದ್ದೇನೆ ಇದಕ್ಕೆ, ಒಂದು ಮೆಣಸು ಮತ್ತು ಒಂದು ಟೊಮೆಟೊ ಈ ಥರ ಸಪೂರ ಕಟ್ ಮಾಡಿದ್ದೇನೆ. ಮರುವಾಯಿಯನ್ನು ಹಾಕ್ತೇನೆ. ಕಟ್ ಮಾಡಿ ತೊಳೆದು ಇಟ್ಟಿದ್ದೆ ನಾನು. ಸ್ವಲ್ಪ ಅರಸಿನ ಹುಡಿ ಹಾಕುವ, ಸ್ವಲ್ಪ ಮಿಕ್ಸ್ ಮಾಡಿ ಇಡಬೇಕು ಇದು. ಇವಾಗ ಇದು ಚೆನ್ನಾಗಿ ಬೇಯಲಿ. ಬಸಳೆ ಮತ್ತು ಮರುವಾಯಿ ಬೆಂದಿದೆ. ಇವಾಗ ಇದಕ್ಕೆ ನಾವು ಕಡ್ದಿಟ್ಟ ಮಸಾಲೆಯನ್ನು ಹಾಕುವ. ಸ್ವಲ್ಪ ನೀರನ್ನು ಹಾಕ್ತಿದ್ದೇನೆ, ತುಂಬ ತೆಳು ಮಾಡೋದು ಬೇಡ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದರೆ ನಮ್ಮ ಬಸಳೆ ಮರವಾಯಿ ಗಸಿ ರೆಡಿ ಆಯಿತು. ಸರಿಯಾಗಿ ಮಿಕ್ಸ್ ಮಾಡಬೇಕಿದು. ಕುದಿ ಬಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ನೋಡುವ. ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟ್ ಉಂಟು. ಬಸಳೆ ಮರವಾಯಿ ಗಸಿ ನಮ್ಮದು ರೆಡಿ ಆಯಿತು. ಹಳೇ ಕಾಲದ ರೆಸಿಪಿ ಇದು, ನನ್ನ ಅಜ್ಜಿ ಮಾಡ್ತಿದ್ರು. ಅವರು ಒಂದು ಬಿಸಲೆ ಮಾಡಿಟ್ಟು 2-3 ದಿವಸ ತಿಂತಿದ್ರು, ಅಷ್ಟು ರುಚಿ ಆಗ್ತದೆ. ವಾಲ್ಚಿ ಬಾಜಿ ಕುಬೇಚಿ ಕಡಿ ಅಂತ ನಮ್ಮ ಕೊಂಕಣಿಯಲ್ಲಿ ಹೇಳ್ತಾರೆ. ನಮ್ಮ ಉಡುಪಿ ಮಂಗಳೂರಲ್ಲಿ ತುಂಬ ಫೇಮಸ್. ಇವಾಗ ರೆಡಿ ಆಯಿತು, ಗ್ಯಾಸ್ ಆಫ್ ಮಾಡ್ತೇನೆ.
ನನ್ನ ಅಜ್ಜಿಯ ರೆಸಿಪಿ, ಅಜ್ಜಿ ಹೇಳಿಕೊಟ್ಟ ರೆಸಿಪಿ, ಹಳೇ ಕಾಲದ ರೆಸಿಪಿ ಬಸಳೆ ಮರವಾಯಿ ಗಸಿ. ನನಗೆ ಈ ಬಸಳೆ ಮರವಾಯಿ ಗಸಿ ಬಹಳ ಇಷ್ಟ. ಒಂದು ಬಟ್ಟಲು ಊಟ ಮಾಡ್ಬೋದು. ಇವಾಗ ನಮ್ಮದು ರೆಡಿಯಾಗಿದೆ. ಇವಾಗ ನಾವು ಟೇಸ್ಟ್ ಮಾಡುವ ನಮ್ಮ ಬಸಳೆ ಮರವಾಯಿ ಗಸಿಯನ್ನು. ನನ್ನ ಇಷ್ಟದ ಊಟ ಇದು. ಎಂಥ ರುಚಿ, ಸಖತ್ತಾಗಿದೆ. ಈ ಬಸಳೆ ಉಂಟಲ್ಲ, ಎಲ್ಲಿ ಕೂಡ ಬೆಳೆಸ್ಬೋದು. ನಮಗೆ ಜಾಗ ಇಲ್ಲ ಹಾಗೆಲ್ಲ ಇದ್ದವರು ಈ ಪಾಟಲ್ಲಿ, ಗ್ರೋ ಬ್ಯಾಗಲ್ಲಿ, ಬಿಲ್ಡಿಂಗಲ್ಲೆಲ್ಲ ನಿಲ್ಲುವವರು ಬಾಲ್ಕನಿಯಲ್ಲಿ ಒಂದು ಗ್ರೋ ಬ್ಯಾಗ್ ಅಥವಾ ಪಾಟ್ ಇಟ್ಟು ಅದರಲ್ಲಿ ಕೂಡ ಈ ಬಸಳೆಯನ್ನು ಬೆಳೆಸ್ಬೋದು. ಬಸಳೆ ಜೀವಕ್ಕೆ ತುಂಬಾ ಒಳ್ಳೆಯದು, ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗಾದರೆ ಯಾಕೆ ತಡ ಮಾಡೋದು? ನೀವು ಮಾರ್ಕೆಟಿಗೆ ಹೋಗಿ ಈ ಕೇಶ ಮರವಾಯಿ ಇಲ್ಲದ್ರೂ ಬೇರೆ ಮರವಾಯಿ ಸಿಗುತ್ತೆ, ಅದನ್ನು ಹುಡ್ಕೊಂಡು ತನ್ನಿ. ಬಸಳೆ ನಿಮ್ಮ ಮನೆಯಲ್ಲಿದ್ದರೆ, ಇಲ್ಲದಿದ್ದರೆ ನೇಬರ್ ಮನೆಯಲ್ಲಿರ್ತದೆ, ಇಲ್ಲದಿದ್ದರೆ ಪೇಟೆಯಲ್ಲಿರ್ತದೆ. ಎಲ್ಲಿಯಾದರೂ ಹೋಗಿ ತಂದು ಈ ಥರ ನನ್ನ ರೆಸಿಪಿ ನೋಡಿ ಒಂದು ಬಸಳೆ ಮರವಾಯಿ ಗಸಿ ಮಾಡಿ, ಟೇಸ್ಟ್ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ. ನಾನೀಗ ನನ್ನ ಬಸಳೆ ಮರವಾಯಿ ಗಸಿ ಮತ್ತು ಅನ್ನವನ್ನು ಖಾಲಿ ಮಾಡ್ತೇನೆ. Thank you, bye.